ಜುಲೈ 10, 2025 ಕೋಲಾರದ APMC market ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ರವರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಮೊದಲಿಗೆ ಇವತ್ತು ಗುರುವಾರ ಗುರುಪೂರ್ಣಿಮದ ಸಮಸ್ತ ರೈತ ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ಶುಭಾಶಯಗಳು ಕೋರ್ತಾ, ಏನ್ ಇವತ್ತಿನ ಬೆಲೆ ಥರ್ಡ್ ಕ್ವಾಲಿಟಿ ಬಂದು 150 ರೂಪಾಯಿಂದ 250 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 250ರಿಂದ 350 ಆಗಿದೆ. ಫೈನ್ ಕ್ವಾಲಿಟಿ ಬಂದು ಫಸ್ಟ್ ಕ್ವಾಲಿಟಿ ಮಾಲು, ಎಕ್ಸ್ಪೋರ್ಟ್ ಕ್ವಾಲಿಟಿ ಮಾಲು 350 ರೂಪಾಯಿಂದ 450, 460 ರೂಪಾಯಿ ಟಾಪ್ ರೇಟ್ ಆಗಿದೆ ಇವತ್ತು.
320, 330, 350, 360, 370, 380, 390, 400, 405, 410, 420, 425, 430, 430, 435, 440, 440.
ಸೀಡು ಅಷ್ಟೇ 150ರಿಂದ 200 ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. 200ರಿಂದ 200 ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. 300ರಿಂದ 400, 420 ರೂಪಾಯಿ ಫೈನ್ ಕ್ವಾಲಿಟಿ ಆಗಿದೆ.
80, 390, 400, 400, 400.
ಇದೇ ತರ ಮುಂದುವರಿಯುತ್ತೆ, ಇನ್ನೂ ಸ್ವಲ್ಪ ಟೈಟ್ ಆಗುತ್ತೆ. ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಎಲ್ಲಾ ರೈತ ಬಾಂಧವರು ಸ್ವಲ್ಪ ಗೋಲ್ಡ್ ಕಲರ್ ಕಿತ್ಕೊಂಡು ಸಹಕರಿಸಬೇಕಾಗಿ ರೈತರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.